ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು ಎಂಬತ್ನಾಲ್ಕನೇ ದಿನದ ವ್ಲಾಗು. ಬೆಳಗ್ಗೆ ಹತ್ತು ಗಂಟೆ ಆ ಮಧ್ಯೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಸ್ಪಿಟಲ್ ಹೋಗಬೇಕಿತ್ತು ಅಂತ ಹೇಳಿದ್ನಲ್ಲ, ಅಮ್ಮನಿಗೆ ಇವತ್ತೊಂದು ಸಣ್ಣ ಸರ್ಜರಿ ಇದೆ ಅಂತ. ಸೊ ನಾನು ರಿಪೋರ್ಟ್ಸ್ ಎಲ್ಲ ತೊಗೊಂಡು ಹೋಗಿ ಹೋಗಿ ಅವ್ರಿಗೆಲ್ಲ ಚೆಕ್ ಮಾಡಿಸ್ಬಿಟ್ಟು ಅಲ್ಲಿಂದ ಮತ್ತೆ ಇಲ್ಲಿ ಸ ಬೇರೆ ಕಡೆ ಮಾಡ್ತೀನಿ ಅಂತ ಹೇಳಿದರು. ಅಲ್ಲಿಗೆ ಬಂದೆ. ಹಾಗೆ ಕಾಫಿ ತೊಗೊಂಡು ಪಪ್ಸ್ ಬೇಕಾಗಿತ್ತು ತೊಗೊಂಡು ಹೋಗಿ ಸರ್ಜರಿ ಎಲ್ಲ ಮಾಡಿಸಿ ಕಾರಲ್ಲಿ ಬರ್ತಾಯಿದ್ವಿ. ತುಂಬ ಸುಸ್ತಾಗಿದ್ದರು. ಆ್ಯಂಡ್ ಬಂದಿದ್ದೆ ಮನೆಯಲ್ಲಿ ಕರೆಂಟ್ ಇಲ್ಲ. ಸಂಜೆವರೆಗೂ ನೋಡಿದೆ, ಸಂಜೆವರೆಗೂ ಕರೆಂಟ್ ಇಲ್ಲ, ಫೋನಲ್ಲಿ ಚಾರ್ಜಿಂಗ್ ಇರಲಿಲ್ಲ. ಸೊ ಹಾಗಾಗಿ ನಾಲ್ಕು ಐದು ಗಂಟೆ ಆಗೋಗಿತ್ತು. ಬಿಸಿ ನೀರು ಇಟ್ಬಿಟ್ಟು ಅಮ್ಮಂಗೆ ಸ್ವಲ್ಪ ನೀರು ಕೊಟ್ಟು ಅವ್ರ ಸ್ನಾನ ಆಯಿತು. ನಾನು ಮಾಡ್ಕೊಳ್ಳೋಣ ಅಂತೇಳಿ ಬಿಸಿ ನೀರು ತೊಗೊಂಡೋಗಿ ಹಟ್ಟು ಬಚ್ಚಲಿಗೆ ಹಾಕಿ ಆಮೇಲೆ ಸ್ವಲ್ಪ ಪಾತ್ರೆ ಇತ್ತು, ಇದನ್ನೆಲ್ಲ ವಾಶ್ ಮಾಡಿಕೊಂಡೆ. ಇದೆಲ್ಲ ವಾಶ್ ಮಾಡಿದ್ದಾದಮೇಲೆ ಅಂದರೆ ಇದು ಯೂಸ್ ಮಾಡಿದ್ದಿದ್ದು ಪಾತ್ರೆ ಸ್ವಲ್ಪ ಸೈಡ್ಗೆ ಎತ್ತಿಟ್ಬಿಟ್ಟಿತ್ತು, ಸಮಾಧಾನ ಆಗಲಿಲ್ಲ. ಸೊ ಫಸ್ಟ್ ಇಲ್ಲೆಲ್ಲ ಉಜ್ಜಿಬಿಟ್ಟು ಆಮೇಲೆ ತೊಗೊಂಡೋಗಿ ಮತ್ತೆ ಸಿಂಕಿಗೆ ಹಾಕೋಣ, ಬೇಡದೇ ಇರೋದನ್ನೆಲ್ಲ ಒಂದು ಕವರಲ್ಲಿ ಕಟ್ಟಿಡೋಣ, ಬೇಕಾದಾಗ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಅದನ್ನು ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಕಷ್ಟಪಟ್ಟು ನಾನು ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಯಾರು ಬ್ಯಾಡ್ ಕಾಮೆಂಟ್ಸ್ನ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಾನು ಅತ್ತೆನ ತಾಯಿಗಿನ ಹೆಚ್ಚಾಗೆ ನೋಡ್ಕೋತೀನಿ. ಸೊ ವೀಡಿಯೋಸ್ಗೋಸ್ಕರ ಮಾಡ್ತಿದ್ದೀರಾ ಆ್ಯಂಡ್ ನಾಟಕ ಮಾಡ್ತಾಯಿದ್ಯಾ, ಇದನ್ನು ನಿನ್ನ ನೋಟ ಚೆನ್ನಾಗಿಲ್ಲ, ನೀನು ಈ ಥರ ಎಲ್ಲ ಕೆಲವೊಂದು ಮೆಸೇಜಸ್ ಬರುತ್ತೆ. ಯಾಕಂದರೆ ನನಗೆ ಥ್ರೆಡ್ಡಲ್ಲಿ ಆಲ್ರೆಡಿ ನಂದು ಅಮ್ಮಂದು ಒಂದು ವೀಡಿಯೋ ಹಾಕಿದ್ರಿಂದ ಅವ್ರನ್ನ ಜಸ್ಟ್ ನಾನು ಹೀಗೆ ನೋಡ್ತೀನಿ, ಅವ್ರಿಗೆ ಗೊತ್ತಿಲ್ಲದೆ ವೀಡಿಯೋಸ್ ಮಾಡ್ಕೊಳೋದು ನಾನು. ಅವ್ರು ನೋಡಲ್ಲ ಪಾಪ, ಏನೋ ನೋಡ್ತಿರ್ತಾರೆ. ಜಸ್ಟ್ ಅವ್ರು ನೋಡದೇ ಇರ್ಬೇಕಾದ್ರೆ ನಾನು ವೀಡಿಯೋಸ್ ಮಾಡ್ಕೊಂಡಾಗ ಅದು ನನ್ನ ಇದು ಕಾಣಿಸುತ್ತಲ್ಲ, ಆಗ ತುಂಬ ಒಂಥರ ಮನ್ಸಿಗೆ ಬೇಜಾರಾಯಿತು ನನಗೆ. ನಾಟಕ ಮಾಡೋ ಅವಶ್ಯಕತೆ ನನಗೇನಿದೆ ಅಲ್ವಾ, ನನಗೆ ನಾಟಕ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅವರಂದರೆ ನನಗೆ ಇಷ್ಟ, ನಾನು ಚೆನ್ನಾಗೇ ಇದ್ದೀನಿ ಅವ್ರ ಜೊತೆ, ಅವರು ನನ್ನ ಚೆನ್ನಾಗೇ ಇದ್ ಇದ್ದೀವಿ, ಅವರು ಕೂಡ ಅಷ್ಟೇ ಪ್ರೀತಿಯಿಂದ ನೋಡ್ಕೊತಾರೆ. ಸೊ ಮಕ್ಕಳಿಗಿನ್ನ ಹೆಚ್ಚಾಗಿ, ಮಗ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗಿನ್ನ ಹೆಚ್ಚಾಗಿ ನನ್ನ ಜೊತೆ ಇರ್ತಾರೆ. ಹಾಗೆ ನಾನಂದರೆ ನಾನು ಹಾಸ್ಪಿಟಲ್ ಬರಲ್ಲ ಅಂತ ಹೇಳಿದ್ರು ನನ್ನ ಬಲವಂತ ಮಾಡಿ ಕರ್ಕೊಂಡು ಹೋಗ್ತಾರೆ, ನೀನೇ ಕಂಫರ್ಟಬಲ್ ಬಾ ನನಗೆ ನೀನಂದರೆ ಅಂತ. ಸೊ ಅಂಥವ್ರ ಜೊತೆ ನಾನು ಹೇಗಿರಬೇಕು, ನಾನು ನಾನು ಹೇಗೆ ನೋಡ್ಕೋಬೇಕು ಅನ್ನೋದು ನನಗೆ ಗೊತ್ತಿರುತ್ತೆ. ಸೊ ಥ್ರೆಡ್ಡಲ್ಲೆಲ್ಲ ನಂಗೆ ಆಲ್ಮೋಸ್ಟ್ ಬಂದಿರೋ ಅಂಥ ಕಮೆಂಟ್ಸ್ ನಂಗೆ ತುಂಬ ಬೇಜಾರಾಯಿತು. ಸೊ ಕಮೆಂಟ್ ಮಾಡೋಕ್ಕೂ ಮುಂಚೆ ಒಂದು ನಿಮಿಷ ಯೋಚನೆ ಮಾಡಿ ಮಾಡಿ, ನಿಮ್ಮನೆ ಹೆಣ್ಮಕ್ಳು, ನಿಮ್ಮನೆ ತಾಯಿನೇ ಅಲ್ವಾ. ಸೊ ನನಗೆ ಯಾವುದೇ ರೀತಿ ವೀಡಿಯೋಸ್ಗೋಸ್ಕರ ವ್ಯೂಸ್ಗೋಸ್ಕರ ನನಗೆ ಆ ಥರ ಇದು ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಅವ್ರಿಗೆ ನೋಡ್ಕೊಳ್ದೇ ಇರೋ ಥರ ವೀಡಿಯೋಸ್ ಮಾಡ್ಕೊಂಡಿದ್ದಕ್ಕೆ ಇವತ್ತು ಹೇಳಿದ್ರು, ತೋರಿಸ್ದೆ ನಾನು ಈ ಥರ ವೀಡಿಯೋ ಮಾಡಿದ್ದೀನಿ ಅಂತ. ನನಗೆ ಹೇಳಿದ್ರೆ ನಾನು ನೋಡ್ತಿದ್ದೆ ಅಲ್ವಾ, ನಾನು ಫೋರ್ಸ್ ಕೊಡ್ತಿದ್ದೆ ನಿನಗೆ ಅಂದರೆ ನಂಗೆ ಖುಷಿನೇ ಆಗೋಯ್ತು. ಸೊ ಅಷ್ಟು ಮಾತ್ರ ಸಪೋರ್ಟ್ ಮಾಡ್ತಾರೆ ನನಗೆ. ಸೊ ಏನಾದರೂ ಕಂಟೆಂಟ್ ಇಟ್ಕೊಂಡು ನಾನು ನೀವಿಬ್ಬರೂ ಅಮ್ಮ ಆ್ಯಕ್ಟ್ ಮಾಡೋಣ ಅಂತ ಹೇಳಿದ್ರು ಕೂಡ ಅದಕ್ಕೂ ಒಪ್ಕೊಂಡ್ರು ಪಾಪ. ಸರಿ ಆಯಿತು ಮಾಡೋಣ ಅಂತ. ಈಗ ಎಲ್ಲರನ್ನ ಅಮ್ಮ ಮಗಳು ಅತ್ತೆ ಸೊಸೆ ಥರ ಆ್ಯಕ್ಟ್ ಮಾಡ್ತಾ ಇರ್ತಾರೆ. ಬಟ್ ನಮ್ಮ ಮನೇಲಿ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ಏನು ಮಾಡಬೇಕು ಹೇಳು, ಜಸ್ಟ್ ಅದು ನನಗೆ ಹೇಳ್ಕೊಡು, ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ನಮ್ಮಿಬ್ಬರಿಗೂ ಹೊಸ್ತೇನೆ, ಬಟ್ ಅಂತೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಇಬ್ಬರೂ. ಗೊತ್ತಿಲ್ಲ ಇನ್ನು ಏನಾಗುತ್ತೆ ಅಂತ. ಬಟ್ ಅವರಂತೂ ಫುಲ್ಲು ನನಗೆ ಸಪೋರ್ಟಿವ್ ಆಗಿದ್ದಾರೆ. ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಹಾಕೋಕ್ಕೆ ಹೋಗಬೇಡಿ. ಯಾಕಂದರೆ ನಿನ್ನ ನೋಟ ಚೆನ್ನಾಗಿಲ್ಲ, ಏನು ನೀನು ನಾಟಕ ಮಾಡ್ತೀಯಾ, ವೀಡಿಯೋಸ್ಗೋಸ್ಕರ ಮಾಡ್ತೀಯಾ ಅಂತ ದಯವಿಟ್ಟು ಯಾರು ಏನೂ ಹೇಳೋಕ್ಕೆ ಹೋಗಬೇಡಿ. ನಂಗೆ ತುಂಬ ಬೇಜಾರಂತೂ ಆಗುತ್ತೆ. ಸೊ ಇನ್ನು ಪಾತ್ರೆ ಎಲ್ಲ ಉಜ್ಜಿ ಎತ್ತಿಟ್ಟಿದ್ದಾದಮೇಲೆ ಇಲ್ಲಿ ಸ್ವಲ್ಪ ಅಕ್ಕಿ ತೊಳ್ಕೊಡ್ಬೇಕಾಗಿತ್ತು. ಅಕ್ಕಿ ತೊಳೆದು ಅವಲಕ್ಕಿ ಕಲಸಿ ಕೊಟ್ಬಿಟ್ಟು ಆಮೇಲೆ ಇಲ್ಲೆಲ್ಲ ಫಸ್ಟು ನೀಟಾಗಿ ಗುಡ್ಸೋಣ. ಇವತ್ತೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದಾರೆ ವರಂಡಾನ. ನಿನ್ನೆ ನಾವೊಂದು ಸೈಡ್ ಮಾಡ್ಕೊಂಡಿದ್ವಿ. ಇವತ್ತು ನಾವು ಹಾಸ್ಪಿಟಲ್ ಬೇರೆ ಹೋಗಿದ್ವಲ್ಲ, ಬೆಳಗ್ಗೆ ನೈಟ್ ಹನ್ನೆರಡುವರೆಯಿಂದ ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ನೈಟ್ ಹನ್ನೆರಡುವರೆಯಿಂದ ಕರೆಂಟ್ ಇಲ್ಲ ಅಂದ್ಬಿಟ್ಟು ಹೋಟೆಲ್ ಲೀವ್ ಇತ್ತು, ಅಲ್ಲಿ ಲೀವ್ ಇದೆ ಅಂತ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರು. ಸೊ ಈಗ ಕೂಡ ಕರೆಂಟ್ ಹೋಗಿದೆ. ನಾನು ವಾಯ್ಸ್ ಕೊಡ್ತಿದ್ದೀನಿ, ಬಟ್ ಕರೆಂಟ್ ಹೋಗಿದೆ. ಈಗ ಕೂಡ ಕರೆಂಟ್ ಇಲ್ಲ ನಮಗೆ. ಕರೆಂಟ್ ತುಂಬ ಪ್ರಾಬ್ಲಮ್ ಆಯಿತು. ಇನ್ನು ಸ್ನಾನ ಎಲ್ಲ ಮಾಡ್ಕೊಂಬಂದು ಎಂಟು ಎಂಟೂವರೆಗೆ ನಾನು ಅಡುಗೆಗಿಟ್ಟೆ. ಇವತ್ತು ಖಾರದ ಪುಡಿ ರಸ ಮಾಡೋಣ ಅಂತ ಹುಣ್ಸೆಹಣ್ಣು ನೆನೆಸಿಟ್ಕೊಂಡೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ, ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಸಾಂಬಾರು ಪುಡಿ ಹಾಕಿ ಅಕ್ಕಿ ಗಂಜಿ ಹಾಕಿ ಇಟ್ಕೊಂಬಿಟ್ಟೆ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಮಾಡ್ಕೊಂಡಿದ್ದು ಆದಮೇಲೆ ಏನು ನಾವು ಇಷ್ಟೊತ್ತು ಕಲಸಿಟ್ಕೊಂಡಿದ್ವಲ್ಲ ನೀರು ಮತ್ತು ಹುಣಸೆಹಣ್ಣು ಇಸ್ಕೊಬಿಟ್ಟು ಅದರೊಳಗಡೆ ಸ್ವಲ್ಪ ಸಾಂಬಾರು ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪುಡಿ ಹಾಕಿ ಅನ್ನದ ಗಂಜಿ ಹಾಕಿದ್ದೆ. ಸೊ ಇಷ್ಟನ್ನು ಹಾಕ್ಬಿಟ್ಟು ಫಸ್ಟು ಕುದಿಸ್ದೆ. ಕುದಿಸಿ ನೋಡಿದಾದಮೇಲೆ ಮತ್ತೆ ಅದಕ್ಕೆ ಸ್ವಲ್ಪ ರಸ ಉಪ್ಪು ಹಾಕಿ ಕುದಿಸ್ದೆ. ಅನ್ನಕ್ಕೆ ತುಂಬಾ ಚೆನ್ನಾಗಿತ್ತು. ಇದನ್ನೊಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಬಿಸಿ ಅನ್ನ ಎಲ್ಲ ಹಾಕಿಬಿಟ್ಟು ರಸ ಹಾಕಿ ಅಮ್ಮನಿಗೆ ಊಟ ಕೊಟ್ಟೆ. ಅಮ್ಮಗೆ ಊಟ ಕೊಟ್ಟಿದ ತಕ್ಷಣ ಎಲ್ಲರೂ ಒಂದು ಟ್ರಿಪ್ ಬನ್ನಿ ಬೇಗ ಬೇಗ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಊಟಕ್ಕೆ ಅಂತೇಳಿ ಕೂತ್ಕೊಂಡ್ವಿ ನಾವು. ಇನ್ನು ನಾನಿವತ್ತು ಬರಬೇಕಾದ್ರೆ ಆಟೋ ಹಿಂದೆ ಒಂದು ವರ್ಡ್ನ ಓದಿದೆ. ಏನಪ್ಪ ಅದು ಅಂದರೆ, ನಾನು ನಿಯತ್ತಾಗಿ ದುಡಿತಾ ಇದ್ದೀನಿ, ಯಾರ ತಲೆ ಮೇಲೂ ಕೈ ಇಕ್ತಾ ಇಲ್ಲ. ಇವತ್ತಲ್ಲ ನಾಳೆ ಒಂದೇ ಸತಿ ನಾನು ಸಾಹುಕಾರ ಆಗಬೇಕನ್ನೋ ಅದೇನಿಲ್ಲ, ಇವತ್ತಲ್ಲ ನಾಳೆ ನಾನು ಚೆನ್ನಾಗಿ ಆಗೇ ಆಗ್ತೀನಿ ಅಂತ ನಂಗೆ ಅದು ತುಂಬ ಇಷ್ಟ ಆಯಿತು ವರ್ಡು. ಸೊ ಯಾರ ತಲೆ ಮೇಲೂ ಕೈ ಇಟ್ಟು ದುಡಿಯುವಂಥ ದುಡ್ಡು ಜಾಸ್ತಿ ದಿನ ಇರೋದು ಇಲ್ಲ, ಆ್ಯಂಡ್ ಜಾಸ್ತಿ ದಿನ ನಮ್ಮ ನಮ್ಮ ಇದರಲ್ಲಿ ಇರೋದು ಕೂಡ ಇಲ್ಲ. ಸೊ ಅದಕ್ಕೆ ದೇವರು ಏನಾದರೂ ಒಂದು ಇದಿಟ್ಟಿರ್ತಾರೆ. ನಾನು ಯಾರ ತಲೆ ಆದರೂ ಒಡೆದು ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರೆ ನನ್ನ ತಲೆ ಒಡೆದು ಇಪ್ಪತ್ತು ರೂಪಾಯಿ ಕಿತ್ಕೊಂಡು ಹೋಗೋರು ಇದ್ದೇ ಇರ್ತಾರೆ. ಸೊ ನಿಯತ್ತಾಗಿ ದುಡಿಬೇಕು, ನಿಯತ್ತಾಗಿರಬೇಕು, ಯಾರು ಇದಕ್ಕೂ ಹೋಗಬಾರ್ದು, ಯಾರು ಇದನ್ನು ನಾವು ತಲೆ ಕೆಡಿಸ್ಕೊಬಾರ್ದು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈ ಕಾಲದಲ್ಲಿ ದುಡ್ಡಿಗಿರೋ ಬೆಲೆ ಮನುಷ್ಯನಿಗಿಲ್ಲ, ನಿಜ ನಾನು ಒಪ್ಕೊತೀನಿ. ಬಟ್ ಆದರೆ ದುಡ್ಡನ್ನ ನಾವು ನ್ಯಾಯವಾದ ರೀತಿಯಲ್ಲಿ ಸಂಪಾದನೆ ಮಾಡಿದ್ರೆ ದುಡ್ಡಿಗಿರೋ ಬೆಲೆನೂ ಜಾಸ್ತಿ ಆಗುತ್ತೆ, ಹಾಗೆ ಮನುಷ್ಯನಿಗಿರೋ ಬೆಲೆನೂ ಜಾಸ್ತಿ ಆಗಿರುತ್ತೆ. ಅವು ಎರಡಕ್ಕೂ ಬೆಲೆ ಸಿಕ್ಕಬೇಕು ಅಂದಾಗ ಫಸ್ಟು ನಾವು ನಿಯತ್ತಾಗಿರಬೇಕು, ನಮ್ಮ ಒಂದು ಕೆಲಸ ನಿಯತ್ತಾಗಿರಬೇಕು ಅಂತ ಹೇಳ್ತೀನಿ. ಸೊ ನಮ್ಮ ನಾವು ಕೆಲವರೆಲ್ಲ ಏನು ಮಾಡ್ತಾರೆ, ಸಣ್ಣ ಪುಟ್ಟದು ಏನೋ ಒಂದು ಇದು ಮಾಡ್ತಾ ಇರ್ತಾರೆ, ಹಾಗೆ ಸ್ವಂತದವ್ರಿಗೆ ಮೋಸ ಮಾಡ್ತಾರೆ. ಸ್ವಂತದ ಅಂದರೆ ಅಣ್ಣ ತಮ್ಮಂದರು, ಅಕ್ಕ ತಂಗಿ, ಅಮ್ಮ ತಂಗಿ, ಅಮ್ಮ ಅಪ್ಪ, ಈ ಥರವ್ರಿಗೇನೇ ಇವರು ಮೋಸ ಮಾಡ್ತಾ ಇರ್ತಾರೆ. ಫಸ್ಟ್ ಅದನ್ನು ಇದು ಮಾಡಬೇಕು. ನಾನು ನಿಯತ್ತಾಗಿ ದುಡ್ದಿದ್ರೆ ಇವತ್ತಲ್ಲ ನಾಳೆ ನನ್ನ ಕಷ್ಟ ಕಾಲದಲ್ಲಿ ನಾನು ಸುಖ ಇರಬೇಕಾದ್ರೆ ನಂಗೆ ದೇವ್ರ ಕೈ ಹಿಡಿಯೋದು ಬೇಡ, ಬಟ್ ನಾನು ಮುಳುಗು ಹೋಗ್ತಿದ್ದೀನಿ ಅಂತ ಹೇಳಿ ಅಂದ್ಕೊಂಡಾಗ ನನಗೆ ಯಾವುದಾದ್ರೂ ಒಂದು ರೂಪದಲ್ಲಿ ದೇವರು ಯಾರನ್ನಾದ್ರೂ ಒಬ್ಬರನ್ನ ಕಳಿಸ್ತಾನೆ. ಆವಾಗ ನಮಗೆ ನಾವು ಮಾಡಿರುವಂಥ ಒಳ್ಳೆಯದಾಗಿರ್ಬೋದು, ಹಾಗೆ ನಾವು ನಿಯತ್ತಾಗಿರೋದು ಒಂದು ಇದು ನಮಗೆ ಅವಾಗ ನೆನಪು ಬರುತ್ತೆ. ಜಸ್ಟ್ ನಾನು ಇನ್ನೇನು ನನ್ನ ಕೈಲಿ ಏನೂ ಹೋಗ್ತಿಲ್ಲ, ನನ್ನ ಕೈಲಿ ನನಗೆ ಯಾವುದೇ ರೀತಿ ಒಳ್ಳೇದಾಗ್ತಿಲ್ಲ, ಇನ್ನೇನು ಮುಳುಗೇ ಹೋಗಿದ್ದೀನಿ ಕಂಪ್ಲೀಟಾಗಿ ಅಂತ ಅಂದ್ಕೊಳ್ಳೋಷ್ಟ್ರೊಳಗೆ ಯಾವುದೋ ಒಂದು ಸಣ್ಣ ಒಂದು ಬೇ ಇದು ಬಂದು ನಮಗೆ ಹೊಡೆಯುತ್ತೆ, ಚಿಗುರು ಬಂದು ನಮ್ಮ ಜೀವನನ ಹಸನು ಮಾಡುವಂಥ ಒಂದು ಇದು ಕೂಡ ಇರುತ್ತೆ. ಸೊ ಈ ಮಾತು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ವೀಡಿಯೋಸ್ನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you so much. Love you all. Bye bye.